ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆಲ್ಲ ತವಾ ಫ್ರೈ ಪತ್ರೊಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಕೆಸುವಿನ ಎಲೆ ಮೇಲೆ ಮಸಾಲೆನ ಹಚ್ಚಿಬಿಟ್ಟು ಆಮೇಲೆ ಅದನ್ನು ಸ್ಲೈಸ್ ಮಾಡಿ ಉಗಿಲ್ ಬೇಯಿಸ್ಕೊಂಡು ಸ್ಲೈಸ್ ಮಾಡಿ ತವಾ ಮೇಲೆ ಬೇಯಿಸಬೇಕು. ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನೊಂದು 10ರಿಂದ 15 ಎಲೆ ತೊಗೊಂಡಿದ್ದೀನಿ. ನಾನು ಜಾಸ್ತಿ ಇರಲಿಲ್ಲ, ಅಷ್ಟೇ ತೊಗೊಂಡಿರೋದು. ಹುಣಸೆ ಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ಖಾರಕ್ಕೆ ಹಸಿ ಸೂಜಿಮೆಣಸು ತೊಗೊಂಡಿದ್ದೀನಿ, ಓಂಕಾಳು, ಜೀರಿಗೆ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆ ಪುಡಿ, ಸ್ವಲ್ಪ ಖಾರಕ್ಕೆ ಮತ್ತು ಮೆಣಸಿನ ಪೌಡರು, ಆಮೇಲೆ ಕಡಲೆ ಹಿಟ್ಟು. ಇದಿಷ್ಟು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್. ಒಂಚೂರು ಉಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿರೋದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಬೇಕು. ಹುಣಸೆ ಹಣ್ಣು ನೀವು ನೋಡಿ ತಗೊಳ್ಳಿ, ತುಂಬ ಬೇಡ, ತುಂಬ ತೊಗೊಂಡ್ರೆ ಹುಳಿ ಆಗಿಬಿಡುತ್ತೆ. ನೀವು ಹಸಿ ಮೆಣಸು ಕೂಡ ತೊಗೊಳ್ಬೋದು. ನಾನು ಹಸಿ ಸೂಜಿ ಮೆಣಸಿದೆ, ಅದನ್ನು ತೊಗೊಂಡಿದ್ದೀನಿ. ಇವೆಲ್ಲನೂ ಸೇರಿಸಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ಈ ಥರ ಪೇಸ್ಟ್ ಆಗಿದೆ. ಈ ಪೇಸ್ಟನ್ನು ಕಡಲೆ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಬೇಕು. ನೋಡಿ, ನಾನೀಗ ಕಡಲೆ ಹಿಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ ಪುಡಿ, ಆಮೇಲೆ ಮೆಣಸಿನ ಪೌಡರು, ಆಮೇಲೆ ಗರಂ ಮಸಾಲೆ ಪುಡಿ, ಉಪ್ಪು, ಬೆಲ್ಲ ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಳ್ಬೇಕು. ನಾವು ಬೋಂಡಕ್ಕೆಲ್ಲ ಹಿಟ್ಟು ಕಲಿಸ್ತೀವಲ್ಲ, ಆ ಹದದಲ್ಲಿದ್ದರೆ ಸಾಕು. ಒಂದು ಸ್ಪೂನ್ ಆಗೋಷ್ಟು ನಾನು ಬೆಲ್ಲನೂ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಾಗತ್ತೆ ಅಂತ. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ನೀರು ಹಾಕ್ಕೊಳ್ಬಾರ್ದು. ಇದನ್ನು ಕಲಿಸ್ಕೊಂಡು ಇದನ್ನು ಕ್ವಾಂಟಿಟಿ ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ಈ ರೆಸಿಪಿ ನೀವು ಒಂದು ಸಲ ಮಾಡಿದ್ರೆ ಫ್ರೆಂಡ್ಸ್ ಆಮೇಲೆ ಬಿಡೋದೇ ಇಲ್ಲ. ಈಗಂತೂ ಮಳೆಗಾಲ ಸೀಸನ್ನು, ಈಗ ಇದು ಕೆಸುವಿನ ಎಲೆ ಸಿಗೋ ಟೈಮು, ಎಲ್ಲ ಟೈಮಲ್ಲೂ ಸಿಗಲ್ಲ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಪೇಸ್ಟ್ ರೆಡಿಯಾಗಿದೆ. ಈ ಕ್ವಾಂಟಿಟಿಲಿ ಇರಬೇಕು. ಇನ್ನೊಂಚೂರು ನೀರು ಬೇಕು ಅಂದರೆ ಹಾಕ್ಕೊಳ್ಬೋದು. ಎಲೆ ಮೇಲೆ ಈ ಥರ ಹಚ್ಕೊಳ್ಬೇಕು. ನೋಡಿ, ಈಗ ಕೆಸುವಿನ ಎಲೆ ತೊಳೆದಿಟ್ಕೊಂಡಿದ್ದೆ ನಾನು. ಇದನ್ನು ಚೆನ್ನಾಗಿ ಹಚ್ಕೊಳ್ಬೇಕು. ಒಂದು ಇದ್ರ ಮೇಲೆ ಹಚ್ಕೊಂಡು ತಿರ್ಗಾ ಮತ್ತೆ ಮೇಲಿಂದ ಮತ್ತೊಂದು ಎಲೆ ಇಡಬೇಕು. ಹಾಗೆ ಒಂದು 8ರಿಂದ 10 ಎಲೆಗೆ ಮಾಡ್ಕೊಳ್ಬೇಕು. ಹೀಗೆ ಒಂದು ಎಲೆ ಮೇಲೆ ಒಂದು ಎಲೆ ಹಚ್ಕೊಂಡು ಇದ್ರ ಮೇಲೆ ತಿರ್ಗಾ ಇನ್ನೊಂದು ಎಲೆ ಇಡಬೇಕು. ತಿರ್ಗಾ ಮತ್ತೆ ಪೇಸ್ಟನ್ನು ಹಚ್ಕೊಳ್ಬೇಕು. ನೀವು ಸ್ವಲ್ಪ ದಪ್ಪಗೆ ಹಚ್ಕೊಳ್ಳಿ, ಪರವಾಗಿಲ್ಲ. ಪೇಸ್ಟು ತುಂಬ ತೆಳ್ಳಗೆ ಮಾಡ್ಕೊಳ್ಬೇಡಿ, ಅದು ತೆಳ್ಳಗಾದರೆ ಚೆನ್ನಾಗಾಗಲ್ಲ, ದಪ್ಪ ಇರಬೇಕು ಸ್ವಲ್ಪ. ಈ ಥರ ಒಂದೆಲೆ ಮೇಲೆ ಒಂದು, ಒಂದೆಲೆ ಮೇಲೆ ಒಂದು ಇಟ್ಕೊಂಡು ಹಚ್ಕೊಳ್ತಾ ಆಮೇಲೆ ರೋಲ್ ಮಾಡಿ ಸುತ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ, ಆದರೆ ತುಂಬ ಟೇಸ್ಟ್ ಆಗುತ್ತೆ. ನಾನಂತೂ ಇದು ನನ್ನ ಫ್ರೆಂಡಿಂದ ಕಲ್ತಿರೋದು ನೋಡಿ ಫ್ರೆಂಡ್ಸ್. ನಮ್ಮನೇಲಂತೂ ತುಂಬ ಇಷ್ಟಪಟ್ಕೊಂಡು ಎಲ್ಲರೂ ತಿಂದಿದ್ದಾರೆ. ಹಾಗಾಗಿ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಇದು ಕೆಸುವಿನ ಎಲೆ ಆಗಿದ್ದರಿಂದ ತುಂಬ ಖಾರ ಜಾಸ್ತಿ ಬೇಕಾಗುತ್ತೆ. ಖಾರ, ಹುಳಿ, ಉಪ್ಪು ಸ್ಟ್ರಾಂಗ್ ಆಗಿದ್ರೇ ಅದು ತುಂಬ ಚೆನ್ನಾಗಾಗೋದು. ನೋಡಿ, ಈಗ ನಾನು ಮತ್ತೊಂದು ಎಲೆ ಇಡ್ತಾ ಇದ್ದೀನಿ. ಇದ್ರ ಮೇಲೆ ಮತ್ತೆ ಪೇಸ್ಟ್ ಹಚ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಮತ್ತೆ ತಿರ್ಗಾ ಮತ್ತೊಂದು ಎಲೆ ಇಡ್ತೀನಿ, ಮತ್ತೆ ತಿರ್ಗಾ ಅದ್ರ ಮೇಲೆ ಪೇಸ್ಟ್ ಹಚ್ಕೊಳ್ತೀನಿ. ಹಾಗೆ ಮಾಡಿಕೊಂಡು ಎಲ್ಲ ಫುಲ್ ಆದಮೇಲೆ ಅದನ್ನು ರೋಲ್ ಮಾಡಿ ನೀವು ಕುಕ್ಕರಲ್ಲಾದರೂ ಬೇಯಿಸ್ಕೊಳ್ಬೋದು ಅಥವಾ ಇಡ್ಲಿ ಪಾತ್ರದಲ್ಲಾದರೂ ಬೇಯಿಸ್ಕೊಳ್ಬೋದು. ನೋಡಿ, ಈ ಥರ ರೋಲ್ ಮಾಡ್ಕೊಳ್ಬೇಕು.
ಈ ಥರ ರೋಲ್ ಮಾಡ್ಕೊಳ್ಳಿ. ತುಂಬ ಸ್ಲೋ ಆಗಿ ಮಾಡ್ಕೊಳ್ಳಿ, ಬೇಗ ಬೇಗ ಅರ್ಜೆಂಟಲ್ಲಿ ಮಾಡ್ತೀನಿ ಅಂದರೆ ಆಗಲ್ಲ, ಹರಿದೋಗ್ಬಿಡುತ್ತೆ. ನೋಡಿ, ನಾನು ಈ ಥರ 2 ರೋಲ್ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಕುಕ್ಕರಲ್ಲಿ ಒಂದು ಪಾತ್ರದಲ್ಲಿ ನೀರು ಹಾಕಿ ಮತ್ತು ಅದರೊಳಗೆ ಒಂದು ತಾಳಿ ಇಟ್ಟು ಅದರೊಳಗೆ ನೀರು ಹಾಕಿ ಮತ್ತು ಮೇಲ್ಗಡೆಯಿಂದ ಸಾಣಿಗೆ ಇಟ್ಟಿದ್ದೀನಿ. ಸಾಣಿಗೆ ಅಂದರೆ ಗೊತ್ತಾಯ್ತಲ್ಲ, ಹಿಟ್ಟು ಜರಡಿ ಹಿಡಿತೀವಲ್ಲ ಅದು, ಅದನ್ನ ಇಟ್ಕೊಂಡಿದ್ದೀನಿ. ಅದನ್ನು ಇಟ್ಕೊಂಡು ಆಮೇಲಿಂದ ಅದ್ರ ಮೇಲೆ ಇದನ್ನು ಸುರುಳಿ ಸುತ್ತಿರೋದನ್ನು ಇಟ್ಟಿದ್ದೀನಿ. ಸೀಟಿ ಹೊಡೆಸಿಲ್ಲ, ಸೀಟಿ ಹೊಡೆಸ್ಬಾರ್ದು. ನೀವು ಮುಚ್ಚಳ ಕ್ಲೋಸ್ ಮಾಡಿ ಮೇಲ್ಗಡೆ ವಿಸಿಲ್ನ ತೆಗೆದು ಲೋಟ ಮುಚ್ಚಿ ಬೇಯಿಸಿ ಫ್ರೆಂಡ್ಸ್. ಆಗ ಸರಿಯಾಗತ್ತೆ, ತುಂಬ ಚೆನ್ನಾಗಾಗತ್ತೆ. ನೀರಂಶ ಏನಿದ್ರೂ ಕೆಳಗಡೆ ಫುಲ್ ಇಳಿದೋಗ್ಬಿಡುತ್ತೆ. ಇಲ್ಲಾಂದರೆ ನೀವು ಸೀಟಿ ಹೊಡೆಸಿದ್ರೆ ಚೆನ್ನಾಗಾಗಲ್ಲ, ಫುಲ್ ಕರ್ಗೋಗ್ಬಿಡುತ್ತೆ. ನೋಡಿ, ಈಗ ನಾನು ಈ ಥರ ಲೋಟ ಮುಚ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ನೀವು ಇಡ್ಲಿ ಪಾತ್ರೆ ಇದ್ದರೆ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಳ್ಬೋದು. ಈಗ ನೋಡಿ, ಬೆಂದಿದ್ದು ಆಗಿದೆ. ನೀವು ಕುಕ್ಕರಿಂದ ತೆಗೆದು ಒಂದು 10ರಿಂದ 15 ನಿಮಿಷ ಹಾಗೆ ಬಿಡಬೇಕು. ಫುಲ್ ತಣ್ಣಗೆ ತಣಿಬೇಕು ಅದು. ಫುಲ್ ಕೋಲ್ಡಾಗಿ ತಣದಾದ ಮೇಲೇ ಆಮೇಲೆ ಈ ಥರ ನೋಡಿ ಸ್ಲೈಸ್ ಮಾಡ್ಕೊಳ್ಳಿ. ತುಂಬ ತೆಳ್ಳಗೂ ಮಾಡ್ಕೊಳ್ಬೇಡಿ, ತುಂಬ ದಪ್ಪಗೂ ಮಾಡ್ಕೊಳ್ಬೇಡಿ. ಆಮೇಲೆ ಕಾವಲಿ ಮೇಲೆ ಎಣ್ಣೆ ಹಾಕಿ ಬೇಯಿಸ್ಬೇಕಲ್ಲ, ಅದು ಗರ್ಗರಿ ಆಗಲ್ಲ ತುಂಬ ದಪ್ಪಗೆ ಸ್ಲೈಸ್ ಮಾಡಿಕೊಂಡ್ರೆ. ನೀವು ಆದಷ್ಟು ತೆಳ್ಳಗೆ ಸ್ಲೈಸ್ ಮಾಡ್ಕೊಳ್ಳಿ. ಈ ಥರ ನೋಡಿ ಸ್ಲೈಸ್ ಮಾಡ್ಕೊಳ್ಬೇಕು. ಈಗ ಒಂದು ಕಾವಲಿ ತಗೊಳ್ಳಿ. ಹಾಗೆ ನೋಡಿ, ಈ ಥರ ಸ್ಲೈಸ್ ಮಾಡಿದ್ದಾಗಿದೆ. ನೋಡಿ, ಕಾಣಿಸ್ತಾ ಇದೆಯಾ? ನಾನು ಈ ಥರ ಸ್ಲೈಸ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ದೋಸೆ ತವ, ನಾವು ದೋಸೆ ಚಪಾತಿ ಎಲ್ಲ ಬೇಯಿಸ್ತೀವಲ್ಲ, ಆ ತವಾದ ಮೇಲೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆದಷ್ಟು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ನಾನು ಎಲ್ರಿಗೂ ಹೇಳೋದಿದೆ ಕೊಬ್ಬರಿ ಎಣ್ಣೆ ಜಾಸ್ತಿ ಯೂಸ್ ಮಾಡಿ ಅಂತ. ನಾನೀಗ ದೋಸೆ ತವ ತೊಗೊಂಡಿದ್ದೀನಿ, ಒಂದೊಂದಾಗಿ ಇಟ್ಕೊಳ್ತಾ ಇದ್ದೀನಿ ಈ ಥರ. ಇದು ತುಂಬ ಎಣ್ಣೆ ಜಾಸ್ತಿ ಹಾಕಿ ಬೇಯಿಸಬೇಕು, ತುಂಬ ಚೆನ್ನಾಗಾಗತ್ತೆ, ಗರ್ಗರಿಯಾಗಿ ಚೆನ್ನಾಗಾಗತ್ತೆ. ಫುಲ್ಲು ಕೆಂಪ ಮಾಡಿ ಬೇಯಿಸಬೇಕು, ಎರಡೂ ಸೈಡು ಕೆಂಪಗಾಕಬೇಕು. ನೋಡಿ, ಈ ಥರ ಜೋಡಿಸ್ಕೊಳ್ಳಿ ಮೊದಲಿಗೆ. ಈಗ ಫುಲ್ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು ಇದನ್ನು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫ್ರೆಂಡ್ಸ್ ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಮಲೆನಾಡು ರೆಸಿಪಿಗಳನ್ನು ಬಿಡೋಕ್ಕಾಗೆ ಈ ಚಾನಲ್ ಮಾಡಿರೋದು. ಆಮೇಲೆ ನಾನು ಹೊಸ ಹೊಸ ರೆಸಿಪಿಗಳೆಲ್ಲ ಬಿಟ್ಟಾಗ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಆಗ ನಾನು ಬಿಟ್ಟಿರೋ ವೀಡಿಯೋಗಳನ್ನು ನೀವು ನೋಡಿಕೊಂಡು ಟ್ರೈ ಮಾಡ್ಬೋದು. ಮತ್ತು ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆಹಾ, ಈ ಮಳೆಗಾಲದಲ್ಲಿ ಯಾರು ತಾನೇ ಇಷ್ಟಪಡಲ್ಲ ಹೇಳಿ? ಅದಂತೂ ಸಂಜೆ ಟೈಮು ಟೀ ಕುಡಿತಾ ಟೀ ಜೊತೆಗೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಆದರೆ ಇದು ಸ್ವಲ್ಪ ಗರ್ಗರಿ ಆಗಬೇಕು, ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕು, ಆಗ ತುಂಬ ಚೆನ್ನಾಗಾಗತ್ತೆ. ನೋಡ್ತಾ ಇದ್ದೀರಲ್ವಾ? ನೋಡಿ, ಈ ಥರ ಬ್ರೌನಿಷ್ ಆಗಬೇಕು, ಅದು ಎರಡು ಸೈಡು ಬ್ರೌನ್ ಬ್ರೌನ್ ಆಗಬೇಕು, ಅದು ಆವಾಗ ಗರ್ಗರಿಯಾಗಿ ಬರುತ್ತೆ. ನೀವು ಒಂದ್ಸಲ ಮನೇಲೇ ಟ್ರೈ ಮಾಡಿ. ಈ ಮಳೆಗಾಲದಲ್ಲಿ ಇದನ್ನೆಲ್ಲ ಮಿಸ್ ಮಾಡ್ಕೊಳ್ಳೋಕ್ಕಾಗತ್ತಾ? ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಕೆಸುವಿನ ಸೊಪ್ಪು ಅಂದ್ರೇ ಹೀಗೇನೆ ಫ್ರೆಂಡ್ಸ್, ಇದು ಹಳ್ಳಿ ಕಡೆ ತುಂಬ ಜಾಸ್ತಿ ಸಿಗೋದು. ಹಾಗಾಗಿ ಇದನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ಇದು ಮತ್ತು ಇದರಲ್ಲಿ ವೆರೈಟಿ ವೆರೈಟಿ ಮಾಡ್ತಾರೆ, ಕರ್ಕಲಿ ಮಾಡ್ತಾರೆ, ಈಗ Patrode 2-3 ನಮೂನಿ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ನಮೂನಿ ಮಾಡ್ತಾರೆ. ನಾನು ಈ ಥರ ತೋರಿಸಿದ್ದೀನಿ, ನೀವು ಟ್ರೈ ಮಾಡಿ ಒಂದ್ಸಲ.
ನೋಡಿದ್ರಲ್ಲ, ತುಂಬ ಈಸಿಯಾಗಿ ಒಂದು ಅರ್ಧ ಗಂಟೆ ಒಳಗಡೆ ಈ ಕೆಸುವಿನ ಎಲೆ ಪತ್ರೊಡೆ ಮಾಡೋದು ಹೇಗೆ ಅಂತ, ಫ್ರೈ ಪತ್ರೊಡೆ ಮಾಡೋದು ಹೇಗೆ ಅಂತ. ನಾನು ಮಾಡಿರೋ ರೆಸಿಪಿಗಳೆಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ನಮಗೆ ನಮ್ಮ ಚಾನಲನ್ನು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನಾನು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ thank you, take care, bye.